ಆ ಬಾನು ನಿನ್ನ ಸಿಂಹಾಸನ ದೇವ, ಈ ಭೂಮಿ ನಿನ್ನ ಪಾದದ ಪೀಠ. ಆ ಬಾನು ನಿನ್ನ ಸಿಂಹಾಸನ ದೇವ, ಈ ಭೂಮಿ ನಿನ್ನ ಪಾದದ ಪೀಠ. ಭೂಪರವೇ ತುಂಬಿದೆ ನಿನ್ನ ಮಹಿಮೆ, ನನಗಾಗಿ ನರನಾದೆಯ ದೇವಾ. ಭೂಪರವೇ ತುಂಬಿದೆ ನಿನ್ನ ಮಹಿಮೆ, ನನಗಾಗಿ ನರನಾದೆಯ ದೇವಾ. ನನ್ನ ಶಾಪವೆಲ್ಲ ನೀ ಹೊತ್ತೆಯ ದೇವಾ, ನಿನ್ನ ಶಾಂತಿ ಎನಗಿತ್ತು ಕರುಣಿಸಿದೆಯ. ನನ್ನ ಶಾಪವೆಲ್ಲ ನೀ ಹೊತ್ತೆಯ ದೇವ, ನಿನ್ನ ಶಾಂತಿ ಎನಗಿತ್ತು ಕರುಣಿಸಿದೆಯ. ಆ ಬಾನು ನಿನ್ನ ಸಿಂಹಾಸನ ದೇವ, ಈ ಭೂಮಿ ನಿನ್ನ ಪಾದದ ಪೀಠ. ಗೋದಲೆಯಲ್ಲಿ ನೀ ಜನಿಸಿರಲು, ಹುಲ್ಲಿನ ನಡುವೆ ನೀ ಮಲಗಿರಲು. ಗೋದಲೆಯಲ್ಲಿ ನೀ ಜನಿಸಿರಲು, ಹುಲ್ಲಿನ ನಡುವೆ ನೀ ಮಲಗಿರಲು. ನನಗೇಕೆ ದೇವಾ ಸುಖದ ಸೋಪಾನ, ನನಗೇಕೆ ದೇವಾ ಈ ವೈಭವ. ನನಗೇಕೆ ದೇವಾ ಸುಖದ ಸೋಪಾನ, ನನಗೇಕೆ ದೇವಾ ಈ ವೈಭವ. ನನ್ನ ಕಷ್ಟವೆಲ್ಲ ನೀ ಹೊತ್ತೆಯ ದೇವ, ನಿನ್ನೊಡನೆ ನಾನಿರಲು ಸಂತೋಷವೇ. ನನ್ನ ಕಷ್ಟವೆಲ್ಲ ನೀ ಹೊತ್ತೆಯ ದೇವ, ನಿನ್ನೊಡನೆ ನಾನಿರಲು ಸಂತೋಷವೇ. ಆ ಬಾನು ನಿನ್ನ ಸಿಂಹಾಸನ ದೇವ, ಈ ಭೂಮಿ ನಿನ್ನ ಪಾದದ ಪೀಠ.
ಮೃಗ ಪಕ್ಷಿಗೆ ನೆಲೆಗೊಂದು ಗೂಡಿರಲು, ತಲೆಯಿಡಲು ನಿನಗೆ ನೆಲೆಯಿಲ್ಲದಿರಲು. ಮೃಗ ಪಕ್ಷಿಗೆ ನೆಲಗೊಂದು ಗೂಡಿರಲು, ತಲೆಯಿಡಲು ನಿನಗೆ ನೆಲೆಯಿಲ್ಲದಿರಲು, ನನಗೇಕೆ ದೇವಾ ಭವ್ಯ ಬಂಗಲೆಯೋ, ನನಗೇಕೆ ದೇವಾ ಅರಮಾನೆಯೋ, ನನಗೇಕೆ ದೇವಾ ಭವ್ಯ ಬಂಗಲೆಯೋ, ನನಗೇಕೆ ದೇವಾ ಅರಮಾನೆಯೋ. ನನ್ನ ಶಿಕ್ಷೆಗಾಗಿ ನೀನಾದೆ ಬಲಿಯೋ, ನಿನ್ನ ರಕ್ಷೆ ನನಗಿರಲು ಭಯವೇ ಇಲ್ಲ. ನನ್ನ ಶಿಕ್ಷೆಗಾಗಿ ನೀನಾದೆ ಬಲಿಯೋ, ನಿನ್ನ ರಕ್ಷೆ ನನಗಿರಲು ಭಯವೇ ಇಲ್ಲ. ಆ ಬಾನು ನಿನ್ನ ಸಿಂಹಾಸನ ದೇವ, ಈ ಭೂಮಿ ನಿನ್ನ ಪಾದದ ಪೀಠ. ಅನಾಥನಲ್ಲ ಬಲಹೀನನಲ್ಲೋ, ನೀ ನನ್ನ ಜೊತೆಗೆ ಇರುವಾಗ. ಅನಾಥನಲ್ಲ ಬಲಹೀನನಲ್ಲೋ, ನೀ ನನ್ನ ಜೊತೆಗೆ ಇರುವಾಗ. ನನ್ನ ಜೀವ ಉಳಿಸಲು ನೀ ಜೀವ ಕೊಟ್ಟೆ, ನನ್ನ ಮೇಲೆ ಯಾಕೆ ಈ ಪ್ರೇಮ? ನನ್ನ ಜೀವ ಉಳಿಸಲು ನೀ ಜೀವ ಕೊಟ್ಟೆ, ನನ್ನ ಮೇಲೆ ಯಾಕೆ ಈ ಪ್ರೇಮ? ನಿನ್ನ ಬಿಟ್ಟು ನಾನೆಲ್ಲಿ ಹೋಗಲಿ ದೇವಾ, ನೀ ಮಾತ್ರ ಸಾಕೆನಗೆ ಓ ಯೇಸುವೇ. ನಿನ್ನ ಬಿಟ್ಟು ನಾನೆಲ್ಲಿ ಹೋಗಲಿ ದೇವಾ, ನೀ ಮಾತ್ರ ಸಾಕೆನಗೆ ಓ ಯೇಸುವೇ. ಆ ಬಾನು ನಿನ್ನ ಸಿಂಹಾಸನ ದೇವ, ಈ ಭೂಮಿ ನಿನ್ನ ಪಾದದ ಪೀಠ. ಭೂಪರವೇ ತುಂಬಿದೆ ನಿನ್ನ ಮಹಿಮೆ, ನನಗಾಗಿ ನರನಾದೆಯ ದೇವಾ. ಭೂಪರವೇ ತುಂಬಿದೆ ನಿನ್ನ ಮಹಿಮೆ, ನನಗಾಗಿ ನರನಾದೆಯ ದೇವಾ. ನನ್ನ ಶಾಪವೆಲ್ಲ ನೀ ಹೊತ್ತೆಯ ದೇವಾ, ನಿನ್ನ ಶಾಂತಿ ಎನಗಿತ್ತು ಕರುಣಿಸಿದೆಯಾ.
ನೀ ಹೊತ್ತೆಯ ದೇವ, ನಿನ್ನ ಶಾಂತಿ ಎನಗಿತ್ತು ಕರುಣಿಸಿದೆಯ. ಆ ಬಾನು ನಿನ್ನ ಸಿಂಹಾಸನ ದೇವ, ಈ ಭೂಮಿ ನಿನ್ನ ಪಾದದ ಪೀಠ.